ಈ Drone Pratap ನೋಡಿದಾಗ ತುಂಬಾ ಜನ ಸಮರ್ಥನೆ ಮಾಡ್ಕೋತಾರೆ, ನಿಮ್ ಮನೆಗ್ ಮೋಸ ಮಾಡಿದ್ನಾ, ನಿನಗೇನ್ ಮೋಸ ಮಾಡ್ದ ಅಂತ.
ನಿಜ.
ನಿನ್ ಮನೆಗ್ ಮೋಸ ಆದ್ರೆ ಹೇಳು Prathap, ನಿನ್ ಮನೆಗ್ ತೊಂದ್ರೆ ಕೊಟ್ನಾ, ನಿನ್ ಮನೆಗ್ ಮೋಸ ಮಾಡಿದ್ನಾ ಅಂತ. ನಾನು ಹೇಳೋದು, ನೀವು ಮೋಸ ಮಾಡೋದ್ ಬೇರೆ, ಆದ್ರೆ ನಂಬಿಕೆ ದ್ರೋಹ ಮಾಡೋದ್ ಬೇರೆ.
ಇನ್ನು Prathap ಅವ್ರ ಬಗ್ಗೆ ಮಾತಾಡ್ಲೇಬೇಕು, ಯಾಕೆಂದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಬಹುತೇಕ ಮಂದಿ Prathap ಅಂದ್ರೆ ಒಂದ್ ರೀತಿ ನೆಗೆಟಿವ್ ಇಮೇಜ್ ಜಾಸ್ತಿ ಇರೋ ವ್ಯಕ್ತಿ ಅನ್ನುವಂತ ಒಂದು ಇಮೇಜ್ ನ ಬಿಲ್ಡ್ ಮಾಡ್ಕೊಂಡಿದ್ರು ಹೊರಗಡೆ. ಸಾಕಷ್ಟು ಡ್ರೋನ್ ವಿಚಾರದಲ್ಲಿ ಕಾಂಟ್ರವರ್ಸಿ ಆಗಿರ್ಬೋದು, ಈ ತರದ ವಿಚಾರ. ಬಟ್ ಮನೆ ಒಳಗಡೆ ಹೋದ್ಮೇಲೆ Prathapಗೆ ಒಂದ್ ರೀತಿ ಪಾಸಿಟಿವ್ ಇಮೇಜ್ ಜಾಸ್ತಿ ಆಯ್ತು. ಅದು ರೀಸೆಂಟ್ ಆಗಿ ಆದಂತ ಒಂದು ಡೆವಲಪ್ಮೆಂಟ್ ಬಗ್ಗೆ ಹೇಳೋದಾದ್ರೆ, ಮೊನ್ನೆಷ್ಟೇ ಈಶಾನ್ಯ ಅವರು ಮನೆ ಒಳಗಡೆ ಹೋದ್ರು, Prathap ಬಗ್ಗೆ ಒಂದ್ ರೀತಿ ಅಸಂಬದ್ಧವಾಗಿ ಮಾತಾಡಿದ್ರು. ಆ ಕಾರಣಕ್ಕಾಗಿ ಸುದೀಪ್ ಅವರು ಕೂಡ ಅಲ್ವಾ, ಎಷ್ಟ್ ಅಷ್ಟು ಕಮೆಂಟ್ ಲೈಕ್ಸ್ ಎಲ್ಲ ಕಮೆಂಟ್ಸೇ ಅಷ್ಟು ಜನ ಮಾಡಿದ್ದಾರೆ ಅಂತಂದ್ರೆ Prathapಗೆ ಫಾಲೋವರ್ಸ್ ಎಷ್ಟೊಂದ್ ಜನ ಇದ್ದಾರೆ ಅಂತ.
ಒಂದು ಲಕ್ಷ ಕಮೆಂಟ್ಗಳು ಅವ್ರಿಗೆ, ಒಂದು ಲಕ್ಷ ಕಮೆಂಟ್ಸ್, ಏನ್ ಫಾಲೋಯಿಂಗ್ ಇದೆ,
ಸೊ ಎಲ್ಲೋ ಒಂದ್ ಕಡೆ ಅವ್ರ ಅಪ್ಪ ಅಮ್ಮ ಬಂದು ಹೋದ್ಮೇಲೂ ಕೂಡ ಅಷ್ಟೇ, ಆ ಎಲ್ಲೋ ಒಂದ್ ಕಡೆ ನನ್ಗನ್ಸೋ ಪ್ರಕಾರ Prathap ವಿನ್ ಆಗೋ ಚಾನ್ಸಸ್ ಕೂಡ ನಾವು ಇದನ್ನ ಅಲ್ಲಗಳೆಯೋ ಹಾಗಿಲ್ಲ ಅಂತ.
ಫಾಲೋಯಿಂಗ್ ತುಂಬಾ ಚೆನ್ನಾಗಿದೆ Prathapಗೆ. ಅದ್ ಹೇಗ್ ಬೆಳೀತೋ ನಂಗೆ ಗೊತ್ತಿಲ್ಲ. ಹೊರಗಡೆ ತುಂಬಾ ಕಾಂಟ್ರವರ್ಷಿಯಲ್ ಇದ್ರು ಕೂಡ ಒಳಗಡೆ ನನ್ಗನ್ಸುತ್ತೆ Prathap ಕಳ್ಕೊಳ್ಳೋದು ಏನೂ ಇಲ್ಲ.
ಹೌದು.
Big boss ಬಂದಿದ್ದೆ ಅವರೆಲ್ಲ ಪಡ್ಕೊಳ್ಳೋದಕ್ಕೆ, ಹೊರಗಡೆ ಎಲ್ಲ ಕಳ್ಕೊಂಡಿದ್ರು.
ಹ್ಮ್
Big boss ಮನೆಗ್ ಬಂದ್ ಕೂಡಲೇ ಮೊದಲ ವಾರ ಅವ್ರನ್ನೆಲ್ಲ ಟಾರ್ಗೆಟ್ ಮಾಡಿದ್ರು. ಸ್ನೇಹಿತು ನೀನೊಬ್ಬ ಸುಳ್ಳುಗಾರ ಅಂತ ಕೇಳ್ತ ಹೇಳ್ತಾ ಇದ್ರು, ನೀನ್ ಡ್ರೋನ್ ಕಂಡಿಡ್ದಿದ್ಯಾ ಇಲ್ವಾ ಅಂತ ಹೇಳಿ Prathapಗೆ tukali ಹಾಗೆ ಸ್ನೇಹಿತ್ ತುಂಬಾ ಟಾರ್ಗೆಟ್ ಮಾಡಿದ್ರು.
ಹ್ಮ್ ಹೌದು.
ಅದಾದ್ಮೇಲೆ Prathapಗೆ ತುಂಬಾ ಬೇಜಾರಾಯ್ತು, ಅಯ್ಯೋ ಹೊರಗಡೆನೂ ಇದೇ ಕತೆ, ನನ್ಗೆ ಡ್ರೋನ್ ಅದು ಇದು ಕಿರಿಕ್ ಮಾಡಿದ್ರು, ಇಲ್ಲಿ ಬಂದ್ರು ಇದನ್ನೇ ಹೇಳ್ತಾ ಇದಾರೆ ಅಂತ ಅವ್ರು ಒಂದ್ ವಾರ ಸಪ್ಪೆ ಆಗೋದ್ರು.
ಹ್ಮ್ ಹ್ಮ್ ಹ್ಮ್
ಆ ವಾರನೇ ಸುದೀಪ್ ಫಸ್ಟ್ ವೀಕ್ ಅಲ್ಲೇ ಅವ್ರನ್ನ ತುಂಬಾ ಏನು ಮೋಟಿವೇಟ್ ಮಾಡಿದ್ರು, ನೀವು ಸಖತ್ತಾಗಿ ಆಡ್ತೀರಾ ಅಂತ. ಆ ಮೋಟಿವೇಟ್ ಮಾಡಿದ್ಮೇಲೆ ಅವ್ರು ಡಾನ್ಸ್ ಮಾಡಿದ್ರು, ಹಾಡು ಹೇಳಿದ್ರು, ರೆಡಿ ಆದ್ರು, ಹಾ ಎದ್ರು.
ಓಪನ್ ಅಪ್ ಆದ್ರು.
ಬಟ್ Prathap ನನ್ ಬಗ್ಗೆ ನನ್ಗನ್ಸೋದು, ನನ್ ನಾನು ಹೇಳಿದ್ರೆ ತುಂಬಾ ಇದನ್ಸ್ಬೋದು, ಇಂಥ ಕಂಟೆಸ್ಟೆಂಟ್ಗಳನ್ನ ತಗೊಂಬಂದಿದ್ದೆ ತಪ್ಪಾ ಅಂತ ಇವ್ರು ಹೇಳ್ಬೋದು ಅಂತ ಅನ್ಕೋಬಹುದು. ಬಟ್ ನನ್ನ ಒಪಿನಿಯನ್ ಹೇಳ್ತಾ ಇದೀನಿ, ಹೇಳ ನನ್ನ ಒಪಿನಿಯನ್.
ಹೇಳಿ ಹೇಳಿ, ಖಂಡಿತ.
ಒಂದೆರಡು ಕತೆ ಹೇಳ ನಾನು. ಬಗ್ದಾದ್ ಇದೆ, ಇವತ್ತಿನ ಅಫ್ಘಾನಿಸ್ತಾನದಲ್ಲಿ ಬಗ್ದಾದ್ ಇದೆ.
ಹ್ಮ್
ಅಲ್ಲಿ ಅಲ್ಲಿ ಖಲೀಫಾ, ಅವನ ಹೆಸರು ಅಲ್ ಮಮೂನ್ ಅಂತ.
ಹ್ಮ್
ಅವನು ಒಳ್ಳೆಯ ರಾಜ, ಅವನು ಒಳ್ಳೆಯ ಜನಾನುರಾಗಿ, ಜನರಿಗೆ ಒಳ್ಳೆಯ ಸಹಾಯ ಮಾಡ್ತಾನೆ, ಜನರ ಕಷ್ಟಗಳನ್ನ ಕೇಳ್ತಾನೆ, ಎಲ್ಲ ತರದಲ್ಲೂ ಜನರಿಗೆ ಅವನು ಅಂದ್ರೆ ಇಷ್ಟ, ಅವನಿಗೆ ಜನ ಅಂದ್ರೆ ಇಷ್ಟ. ಸೊ ಈ ತರದ ರಾಜನಿಗೆ ಒಂದು ಖಯಾಲಿ ಇರುತ್ತೆ, ಒಂದು ಅವನ ಅಭ್ಯಾಸ ಅಂದ್ರೆ ಒಂದು ಅವನಿಗೆ ಒಳ್ಳೆ ಕುದುರೆಗಳನ್ನ ಸಾಕೋದು. ಅವನೇನ್ ಮಾಡ್ತಾನೆ, ಅರೇಬಿಯಾದಿಂದ ಒಂದು ಬಿಳಿ ಕುದುರೆನ ತಂದಿರ್ತಾನೆ. ಆ ಕುದುರೆ ಎತ್ತರ ನೋಡಿದ್ರೇನೆ ಎಲ್ರಿಗೂ ಈ ತರದ ಕುದುರೆ ಸಿಗೋಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಆ ಕುದುರೆನ ರಾಜ ಆಗಿದ್ರು ಅವನೆಷ್ಟು ಕಾಳಜಿ ಮಾಡ್ತಾನೆ ಅಂದ್ರೆ, ಅವನೇ ಅದನ್ನ ಸ್ನಾನ ಮಾಡಿಸ್ತಾನೆ, ಅವನೇ ವಾಕ್ ಮಾಡಿಸ್ತಾನೆ, ಅವನು ಅದ್ರ ಸೇವಕ ಆಗ್ಬಿಡ್ತಾನೆ ಕುದುರೆದು, ಅಷ್ಟು ಇಷ್ಟಪಡ್ತಾನೆ ಕುದುರೆನ. ಅವನು ಅಷ್ಟು ಒಳ್ಳೆಯ ರಾಜ.
ಹ್ಮ್
ಸೊ ಅದ ಜನರಿಗೆ ಅವನಿಗೆ ಆ ಕುದುರೆ ಬಗ್ಗೆ ಅಷ್ಟು ಇಷ್ಟ ಇರುತ್ತಲ್ವಾ, ಅವನೇನ್ ಮಾಡ್ತಾನೆ, ಆ ಕುದುರೆ ಮೇಲೆ ಜಾಸ್ತಿ ಕೂರೋದು ಇಲ್ಲ. ವಾರದಲ್ಲಿ ಒಂದಿನ ಮಾತ್ರ ಆ ಕುದುರೆ ಹತ್ಕೊಂಡು ಇಡೀ ಅವನ ಬಗ್ದಾದ್ ಪಟ್ಟಣದಲ್ಲೆಲ್ಲ ರೌಂಡ್ ಹಾಕ್ತಾನೆ.
ಅದಾದ್ಮೇಲೆ ಆ ಕುದುರೆ ತಂದು ಸೇಫ್ ಆಗಿ ಒಳ್ಳೆ ಒಂದು ಏನೋ ಮುತ್ತೋ ರತ್ನನೋ ಅಂತಾರೆ ಸೇವ್ ಮಾಡ್ತಾನೆ. ಸೊ ಅಂತ ಅಲ್ ಮಮೂನ್ ಒಂದ್ಸಾರಿ ಆ ಕುದುರೆಯಲ್ಲಿ ಬಗ್ದಾದ್ ಪಟ್ಟಣದಲ್ಲಿ ವಾಕ್ ಹೋಗ್ಬೇಕಾದ್ರೆ ಅದನ್ನ ಒಬ್ಬ ದರೋಡೆಕೋರ ನಡ್ ನೋಡ್ತಾನೆ. ಅವನ ಹೆಸರು ಓಮಾ ಅಂತ ಹೇಳ್ಬಿಟ್ಟು, ದರೋಡೆಕೋರನ ಹೆಸರು. ಅವನು ಈ ಕುದುರೆ ನೋಡಿ ಆಸೆ ಆಗಿ ದರೋಡೆ ಮಾಡೋದಿಕ್ಕೆ ಇಂಥ ಕುದುರೆ ಇರಬೇಕು, ಈ ಕುದುರೆ ಎಷ್ಟು ಫಾಸ್ಟಾಗಿ ಓಡ್ಬೋದು, ನಾನು ತಪ್ಸ್ಕೋಬೋದು ಅಂತ ಯೋಚನೆ ಮಾಡಿ ಈ ಕುದುರೆ ನಂದಾಗ್ಸ್ಕೊಳ್ಳೋಣ ಅಂತ ಹೇಳಿ ರಾಜನಿಗೆ ಪತ್ರ ಬರೀತಾನೆ. ಅಲ್ ಮಮೂನ್, ನಾನು ನಿನ್ ಕುದುರೆ ನೋಡಿದೀನಿ, ಆ ಕುದುರೆ ನನಗ್ ಕೊಡು, ನೀನ್ ಅದನ್ನ ಹಣಕ್ಕೆ ಕೇಳಿದ್ರೆ ಎಷ್ಟು ಬೇಕಾದ್ರೂ ನಾನು ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಕದ್ಕೊಂಡಾದ್ರೂ ಹೋಗ್ತೀನಿ, ಆ ಕುದುರೆ ನನಗೆ ಬೇಕು ಅಂತ ಹೇಳ್ತಾನೆ. ಪತ್ರ ಬರೆದು ಕಳಿಸ್ತಾನೆ. ಅವತ್ತಿನ ಕಾಲ ಪತ್ರ ಬಂದು ತಲುಪಿದ್ಮೇಲೆ ಇದಕ್ಕೆ ಅಲ್ ಮಮೂನ್ ಉತ್ತರ ಕೊಡ್ತಾನೆ. ಯಾರಿಗೆ ಕೇಳ್ತಾ ಇದೀಯ ನೀನು? ರಾಜನಿಗೆ ಕೇಳ್ತಾ ಇರೋದು. ರಾಜನ್ ಕುದುರೆ ಕದಿಯಕ್ ಆಗತ್ತಾ ನಿನ್ಗೆ? ನೋಡು, ನಿನ್ ನಿನ್ ಸಾಧ್ಯ ಆದ್ರೆ ಕದಿ ನೋಡೋಣ, ಇದು ನನ್ನ ಪ್ರೀತಿಯ ಕುದುರೆ, ನಾನು ಇದನ್ನ ಒಬ್ಬ ಸೇವಕಂತರ ನೋಡ್ಕೋತಾ ಇದ್ದೀನಿ, ನಾನು ಇದನ್ನ ಯಾವತ್ತೂ ಕೊಡಲ್ಲ ಅಂತಾನೆ. ಹೀಗೆ ಒಂದು ಎರಡು ವಾರ ಆಗುತ್ತೆ. ಒಂದಿನ ನಗ ಪಟ್ಟಣದಲ್ಲಿ, ಅವ್ನು ಬಗ್ದಾದ್ ಪಟ್ಟಣದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಮಸೀದಿಯ ಪಕ್ಕದಲ್ಲಿ ಒಬ್ಬ ಕೈಕಾಲೆಲ್ಲ ಗಾಯ ಆಗಿರುವಂತ ಒಬ್ಬ ನರಳ್ತಾ ಇರೋಂಥ ವ್ಯಕ್ತಿ ಬಿದ್ದಿರ್ತಾನೆ ಸೈಡಲ್ಲಿ. ಯಾರೂ ಅವ್ನು ಕೇರ್ ಮಾಡ್ತಿರಲ್ಲ. ರಾಜನೇ ಸ್ವತಃ ಕುದುರೆಯಿಂದ ಇಳಿದು ಹೋಗ್ತಾನೆ. ಇಳಿದು ಹೋಗಿ ಆತನ್ನ ಎತ್ತಿ ಮಾತಾಡ್ಸೋಣ ಅಂತ ಹೋಗಿ ಎತ್ತಕ್ ಹೋಗ್ತಾನೆ. ಆ ರೀತಿ ಬಿದ್ದಿದ್ ವ್ಯಕ್ತಿ ಚಕ್ ಅಂತ ಅಲ್ಲಿಂದ ಎದ್ದು ಓಡ್ ಬಂದು ಕುದುರೆ ಮೇಲೆ ಕುತ್ಕೊಂಡು ಕುದುರೆನ ಓಡಿಸ್ಕೊಂಡು ಹೋಗ್ಬಿಡ್ತಾನೆ. ಹೋಗಿ ತುಂಬಾ ದೂರ ಹೋಗಿ ನಿಲ್ಸಿ ಹೇಳ್ತಾನೆ, ನೋಡ್ದ ಅಲ್ ಮಮೂನ್, ನಾನು ಓಮಾ ನಿನ್ ಕುದುರೆನ ಕದ್ಕೊಂಡೆ, ಗೊತ್ತಾಯ್ತಾ, ನನ್ ಕೈಲಿ ಆಗಲ್ಲ ಅಂತಿದ್ಯಲ್ಲ, ಈಗ ಈ ಕುದುರೆ ನಂದು ಅಂತ ಹೇಳ್ತಾನೆ. ನಿಲ್ಲು ನಿಲ್ಲು ಅಂತ ಅಲ್ ಮಮೂನ್ ಹೇಳ್ತಾನೆ. ನಿಲ್ಲು ಅಂತ ಹೇಳಿ ಅವನಿಗೆ ಹೇಳ್ತಾನೆ, ನೋಡು, ನೀನ್ ಕದ್ಕೊಂಡು ಹೋಗ್ತಿರೋದು ಕುದುರೆನಲ್ಲ, ಒಂದು ನಂಬಿಕೆನ. ನೀನ್ ಇವತ್ತು ಈ ಕುದುರೆನ ಕದ್ಕೊಂಡು ಹೋಗಿದ್ಯಲ್ಲ, ಇನ್ನು ಮುಂದಕ್ಕೆ ಈ ಬಗ್ದಾದ್ನ ಯಾವ ಜನ ಕೂಡ ಒಬ್ಬ ಕಷ್ಟದಲ್ಲಿರೋನನ್ನ ನಂಬೋದಿಲ್ಲ, ಅವನಿಗೆ ಸಹಾಯ ಮಾಡಲ್ಲ. ಇವನು ಯಾರೋ ಕಳ್ಳ ಇರ್ಬೇಕು, ಇವನಿಗೆ ಸಹಾಯ ಮಾಡೋಕೋದ್ರ ರಾಜಂದು ಕುದುರೆನೆ ಕದ್ಕೊಂಡು ಹೋದಾಗ ನಂದೇನ್ ಕದೀತಾನೋ ಅಥವಾ ನನಗೇನ್ ತೊಂದರೆ ಆಗುತ್ತೋ ಅಂತ ಯಾರೂ ಸಂಕಟದಲ್ಲಿರೋರ್ನ ಸಹಾಯ ಮಾಡಕ್ ಹೋಗಲ್ಲ, ಕಷ್ಟದಲ್ಲಿರೋರಿಗೆ ಒಂದಷ್ಟು ಕೈ ಚಾಚೋದಿಕ್ ಹೋಗೋದಿಲ್ಲ. ತಪ್ಪು ಮಾಡ್ತಾ ಇದೀಯ, ನೀನ್ ಕದ್ಕೊಂಡು ಹೋಗ್ತಾ ಇರೋದು ನನ್ ಕುದುರೆನಲ್ಲ, ನಂಬಿಕೆನ ಅಂತ ಹೇಳ್ತಾನೆ. ಅವ್ನ್ ಕುದುರೆನ ಕದ್ಕೊಂಡು ಹೋಗ್ತಾನೆ. ಆಮೇಲೆ ಆ ಕುದುರೆ ಅವನು ಅವನ್ ಪ್ರೀತಿ ಗಳಿಸೋಕ್ ಆಗಲ್ಲ, ಕುದುರೆ ಏನು ತಿನ್ನೋದಿಲ್ಲ, ಕುದುರೆನ ವಾಪಸ್ ಕಳಿಸ್ತಾನೆ. ಯಾಕಂದ್ರೆ ಪ್ರೀತಿನ ಮಾತ್ರ ಏನಾದ್ರು ಗೆದ್ಕೊಳಕ್ ಸಾಧ್ಯ. ಈ ಕಥೆನ ಯಾಕೆ ಹೇಳ್ದೆ ಅಂದ್ರೆ, Prathap ಒಳ್ಳೇದ್ ಮಾಡಿದಾರೋ ತಪ್ಪು ಮಾಡಿದಾರೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಅವ್ರನ್ನ ತುಂಬಾ ಇಂಟರ್ವ್ಯೂಗಳಲ್ಲಿ ನೋಡಿದಾಗ ಅವರಿಗೆ ಬೇಸಿಕ್ ಆಗಿ ಒಂದು ಡ್ರೋನ್ ಬಗ್ಗೆ ಅದು ಹೇಗ್ ರೆಡಿ ಆಗುತ್ತೆ ಏನು ಹೇಳಕ್ ಬರಲ್ಲ. ತುಂಬಾ ಇಂಟರ್ವ್ಯೂಗಳಲ್ಲಿ ಅವ್ರನ್ನ ಕೇಳಿದಾಗ ಇಲ್ಲ, ಡಿಸ್ಕ್ಲೋಸ್ ಮಾಡಲ್ಲ ನಾನು ಅದನ್ನ, ಅವ್ರು ಹೇಳೋದೇ ಇಲ್ಲ. ಡ್ರೋನ್ ಹೇಗೆ ಅಂತ ಗೊತ್ತಿದ್ದವನು ಮಾಡಿರೋನ್ ಹೇಳ್ಬೇಕಲ್ವಾ. ನಂಬಿಕೆಗಳನ್ನ, ಜನರ ನಂಬಿಕೆಗಳನ್ನ ಹಾಳು ಮಾಡ್ಬಿಟ್ರು. ಯಾರೋ ಒಬ್ಬ ಒಳ್ಳೆ ಟ್ಯಾಲೆಂಟ್ ಇದ್ದ ವ್ಯಕ್ತಿ ಕೂಡ ನನ್ಗೆ ಈ ಟ್ಯಾಲೆಂಟ್ ಇದೆ, ದಯವಿಟ್ಟು ಇದನ್ನ ನೋಡಿ ಅಂತಂದಾಗ ಇವ್ನು ಯಾರೋ drone pratap ತರದವನ್ ಇರ್ಬೇಕು ಅಂತ ಅನ್ನುವಾಗಾಯ್ತು. ನನ್ ಮನೆಗೆ ಒಬ್ಬ ಪೇಪರ್ ಮಾರೋ ವ್ಯಕ್ತಿ ಬರ್ತಾ ಇದ್ದ. ಆ ಪೇಪರ್ ಅಂದ್ರೆ ರದ್ದಿ ಪೇಪರ್ ತಗೊಂಡೋಗುವಂತ ವ್ಯಕ್ತಿ ಆತ ಬಂದಾಗ ನಾನು ಪ್ರತಿ ಸಾರಿನೂ ಒಂದಷ್ಟಷ್ಟು ಒಂದು ಬಂಡಲ್ ಪೇಪರ್ ಇಟ್ಟಿರ್ತಾ ಇದ್ದೆ, ಒಂದು ಬಂಡಲ್ ಕಟ್ಟಿ ಇಟ್ಟಿರ್ತಾ ಇದ್ದೆ, ದೊಡ್ಡ ಬಂಡಲ್. ಆ ಬಂಡಲ್ನ ಅವ್ನು ತೂಕ ಹಾಕ್ತಾ ಇದ್ದ, ಅದು ಹನ್ನೆರಡೂವರೆ ಕೆಜಿ ಬರ್ತಾ ಇತ್ತು. ನಾನೊಂದು ಎರಡು ತಿಂಗಳಿಗೆ ಒಂದ್ಸರಿ ಈ ತರ ಒಂದು ದೊಡ್ಡ ದೊಡ್ಡ ಬಂಡಲ್ ಆಗ್ತಿತ್ತು, ಕೊಡ್ತಾ ಕೊಡ್ತಾ ಇದ್ದೆ. ಒಂದ್ಸರಿ ನಂಗೆ ಅನುಮಾನ ಬಂತು, ಇದು ಹನ್ನೆರಡೂವರೆ ಕೆಜಿನ, ನಾನೂ ಒಂದಷ್ಟು ಹೊತ್ತಿದ್ದೀನಿ, ಮೂಟೆಗಳನ್ನ ಕೆಲಸ ಮಾಡಿದ್ದೀನಿ, ಇದು ಹನ್ನೆರಡೂವರೆ ಕೆಜಿ ಇರಕ್ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಪ್ರತಿ ಬಾರಿ ಬರ್ತಾನೆ ಹನ್ನೆರಡು ಹನ್ನೆರಡೂವರೆ ಕೆಜಿನೇ ಇರುತ್ತೆ.
ಹ್ಮ್
ಒಂದ್ಸರಿ ಏನ್ ಮಾಡಿದೆ, ಅದನ್ನ ಎರಡು ಬಂಡಲ್ ಮಾಡಿದೆ. ಎರಡು ತಿಂಗಳಲ್ಲಿ ಒಟ್ಟಾಗಿದ್ದು ಪೇಪರ್ಗಳನ್ನ ಎರಡು ಬಂಡಲ್ ಮಾಡಿದೆ. ಆಗ ಮೊದಲನೇ ಬಂಡಲ್ ತಗೊಂಡೋಗಿ ಕೊಟ್ಟೆ, ಆ ಬಂಡಲ್ ಎತ್ತಿ ನೋಡ್ತಾನೆ ಹನ್ನೆರಡುವರೆ ಕೆಜಿ ಬಂತು.
ಹ್ಮ್ ಹ್ಮ್
ಆಮೇಲೆ ಇರಿ ಇರಿ ಇನ್ನೊಂದು ಬಂಡಲ್ ಇದೆ ಅಂದೆ, ಆ ಬಂಡಲ್ ತಗೊಂಬಂದಿಟ್ಟೆ, ಅದನ್ನು ಎತ್ತಿ ನೋಡ್ದೆ, ಅದು ಹನ್ನೆರಡುವರೆ ಕೆಜಿ.
ಹನ್ನೆರಡುವರೆ ಕೆಜಿ.
ನಾನಂದೆ, ಏನಣ್ಣ ಹಿಂಗ್ ಮೋಸ ಮಾಡ್ತಾ ಇದ್ದೀರಾ, ನಾನು ಪ್ರತಿ ಸಾರಿ ಒಂದೇ ಬಂಡಲ್ ಮಾಡ್ಕೊಡ್ತಿದ್ದೆ, ಹನ್ನೆರಡುವರೆ ಕೆಜಿ ಬರೋದು, ಈಗ ಎರಡು ಮಾಡ್ಕೊಟ್ಟೆ, ಎರಡು ಹನ್ನೆರಡುವರೆ ಬಂತು.
ಹ್ಮ್ ಅದು ಹನ್ನೆರಡುವರೆ. ಹಾ
ನೀವು ಈ ತರ ತೂಕದಲ್ಲಿ ಆ ವೇಯಿಂಗ್ ಮೆಷಿನ್ ಲಿಮಿಟ್ ಮಾಡ್ಕೊಂಡು ಎಷ್ಟು ಕೊಟ್ರು ಹನ್ನೆರಡುವರೆ ಕೆಜಿನೇನ ಯಾಮಾರಿಸ್ತಾ ಇದ್ರಲ್ವಾ ಅಂತಂದು. ಆ ವ್ಯಕ್ತಿ ಒಂದ್ ಮಾತು ಹೇಳ್ದ, ಸರ್ ಇಷ್ಟು ಪೇಪರ್ ಓದ್ತೀರಾ ಸರ್, ಈ ಪೇಪರ್ಲಿ ಎಷ್ಟು ನೂರಾರು ಕೋಟಿ ಕೊಳ್ಳೆ ಹೊಡಿತಾ ಇದ್ದಾರೆ ರಾಜಕಾರಣಿಗಳು, ಮೋಸ ಮಾಡ್ತಾ ಇದ್ದಾರೆ, ನಂದೇನ್ ಸರ್ ಐವತ್ನೂರು ರೂಪಾಯಿ ಮೋಸ ಮಾಡಿರೋದು ಅಂತ.
ಹ್ಮ್
ಅಂದ್ರೆ ಈ drone pratap ನೋಡಿದಾಗ ತುಂಬಾ ಜನ ಸಮರ್ಥನೆ ಮಾಡ್ಕೋತಾರೆ, ನಿಮ್ ಮನೆಗ್ ಮೋಸ ಮಾಡಿದ್ನಾ, ನಿನಗೇನ್ ಮೋಸ ಮಾಡ್ದ ಅಂತ.
ನಿಜ. ಹ್ಮ್
ಅಂದ್ರೆ ನಮ್ ಜನರಿಗೆ ಸಮಾಜಕ್ಕೆ ಮೋಸ ಮಾಡಿದ್ರೆ ಸಾಯ್ಲಿ ಗುರು, ಸಮಾಜಕ್ಕೆ ನಾನು ಮೋಸ ಮಾಡ್ತಾ ಇದೀನಿ, ಅವನು ಮಾಡ್ತಾನೆ, ಸರ್ಕಾರದ ಯಾವನಿಗೆ ಬೇಕು, ಯಾರು ಕೊಳ್ಳೆ ಹೊಡೆದ್ರು ಸರಿನೇ, ನಿನ್ ಮನೆಗ್ ಮೋಸ ಆದ್ರೆ ಹೇಳು Prathap ನಿನ್ ಮನೆಗ್ ತೊಂದ್ರೆ ಕೊಟ್ನಾ, ನಿನ್ ಮನೆಗ್ ಮೋಸ ಮಾಡಿದ್ನಾ ಅಂತ.
ಹ್ಮ್
ಅಂದ್ರೆ ನಾನು Prathap ಬಗ್ಗೆ ನನಗೆ ಯಾವ ನೆಗೆಟಿವ್ ಇಲ್ಲ, Prathapನ ಒಂದ್ಸಾರಿ ನೋಡಿಲ್ಲ, ಮಾತಾಡ್ಸಿನೂ ಇಲ್ಲ, ನನಗೆ ಅವ್ರ ಬಗ್ಗೆ ಯಾವ ದ್ವೇಷನೂ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಇಡೀ ಸಮಾಜಕ್ಕೊಂದು ಒಂದು ಒಂಥರ ಯಾಮರಿಸಿದಾಗ, ಮೋಸ ಮಾಡಿದಾಗ ಅದು ಲಾಂಗ್ ಟರ್ಮ್ ಅಲ್ಲಿ ಎಂತ ಪರಿಣಾಮ ಬೀರುತ್ತೆ. ಒಬ್ಬ ವ್ಯಕ್ತಿನ ಯಾರು ನಂಬೋಕೆ ರೆಡಿ ಇರಲ್ಲ.
ಹೌದು.
ಇದು Prathap ಬಗ್ಗೆ ಅಂತಲ್ಲ, ಈ ತರ ಯಾಮಾರ್ಸೋ ಯಾರ ಬಗ್ಗೆ ಆದ್ರೂ ಕೂಡ ಇದೇ ಬೇಜಾರಾಗುತ್ತೆ. ಇವ್ರನ್ನ ತಗೊಂಡೋಗಿ ಒಂದು ಮಾಡೆಲ್ ಅಂತ ಇಟ್ರೆ ಜನ ಅದನ್ನ ಇಷ್ಟಪಡೋದು. ನನ್ಗನ್ಸುತ್ತೆ ಜನನು
ಅಲ್ಲ, ಈಗ ತುಂಬಾ ಜನ ಫಾಲೋವರ್ಸ್ ಆಗಿದ್ದಾರೆ, Prathap ಪರವಾಗಿನೇ ಮಾತಾಡ್ತಿದ್ದಾರೆ. ಸುದೀಪ್ ಅವ್ರು ಕೂಡ ಎಷ್ಟೋ ಎಪಿಸೋಡ್ ಅಲ್ಲಿ ಬಂದು ಅವ್ರ ಪರವಾಗೇ ನಿಂತಿದ್ದಾರೆ.
ಹಾ ಹಾ ಅವರೇ ಅಲ್ಲಿ ಹೇಳಿದ್ರು ಏನು ಅಂತ ಹೇಳಿದ್ರೆ,
ಅಂಡ್ ಮನೇಲೂ ಅಷ್ಟೇ ನೀವು ನೋಡಿದೀರಾ, ಮನೇಲೂ ಈಗ ನಿನ್ನೆ ಮೊನ್ನೆ ಎಪಿಸೋಡ್ ಅಲ್ಲೇ ನೋಡಿದ್ರಿ, ವಿನಯ್ಗೂ ಅವ್ರಿಗೂ ಒಂದ್ ಸ್ವಲ್ಪ ಟಾಕ್ ವಾರ್ ನಡೆಯುತ್ತೆ.
ಹ್ಮ್
ಅವಾಗ ನಿಂದು ಹೊರಗಿಂದ ವಿಷಯನ ನಾನು ಏನಾದ್ರೂ ನಿನ್ ವ್ಯಕ್ತಿತ್ವದ ಬಗ್ಗೆ ಹೇಳ್ಬಿಟ್ರೆ ಸರಿ ಇರಲ್ಲ, ಕೆಣಕ್ಬೇಡ ನನ್ನ ಅಂತ ಸಮಾಧಾನ ಮಾಡ್ಕೊಳ್ತಾರೆ.
ನಿನ್ನ ವ್ಯಕ್ತಿತ್ವನ ಹೇಳಿದ್ರೆ ಸರಿ ಇರಲ್ಲ
ಅಂದ್ರೆ ಅಲ್ಲಿರೋ ಮನೇಲಿರುವಂತ ಕೆಲವು ಸ್ಪರ್ಧಿಗಳಿಗೂ ಕೂಡ ಒಂದ್ ಸ್ವಲ್ಪ ವಿಷಯ ಗೊತ್ತಿದೆ, ಬಟ್ ಆ ವಿಷಯ ಮಾತಾಡಿದ್ರೆ ಬೇರೆ ತರದ ಕಾಂಟ್ರವರ್ಸಿ ಆಗುತ್ತೆ ಅಂತ ಅದನ್ನ ಕೆಣಕ್ತಾ ಇಲ್ಲ ಯಾರುನು.
ಮಾಡ್ಕೋತಾರೆ, ಗೊತ್ತಿದೆ ಕಾಂಟ್ರವರ್ಸಿ ಆಗುತ್ತೆ ಅಂತ. ನಾವ್ ಇಲ್ಲಿ ಹೊರಗಡೆ ನಿಂತ್ಕೊಂಡು ಹೇಳ್ತಾ ಇದೀವಿ.
ಹಾ
ಬಹುಶಃ ಇದನ್ನ ಹೇಳಿದ್ರೆ ಬಹಳಷ್ಟು ಜನ ನೀನ್ ಎಷ್ಟ್ ಸತ್ಯವಂತ, ನೀನ್ ಸರಿನಾ ಅನ್ನೋ ಪ್ರಶ್ನೆನೇ ಮಾಡ್ತಾರೆ.
ಹ್ಮ್
ಅಂದ್ರೆ ಜನರಿಗೆ ನೀನ್ ಸಮಾಜಕ್ ಮೋಸ ಮಾಡು, ದೇಶಕ್ ಮೋಸ ಮಾಡು, ಸರ್ಕಾರಕ್ಕೆ ಮೋಸ ಮಾಡು
ಬದ್ಲಾಗಕ್ ಒಂದ್ ಅವಕಾಶ ಕೊಟ್ರೆ ಅದ್ರಲ್ಲಿ ತಪ್ಪೇನು ಅಂತ ಕೇಳ್ತಾರೆ ಅಲ್ವಾ?
ಅಂತ ಕೇಳ್ತಾರೆ. ಬಟ್ ನಾನು ಹೇಳೋದು, ನೀವು ಮೋಸ ಮಾಡೋದ್ ಬೇರೆ, ಆದ್ರೆ ನಂಬಿಕೆ ದ್ರೋಹ ಮಾಡೋದ್ ಬೇರೆ.
ಹ್ಮ್
ಒಂದಿಡೀ ಸಮಾಜದ ಮೇಲೆ ಆಗೋ ಪರಿಣಾಮ ಎಂತದ್ದು ಅಂತ ಯೋಚನೆ ಮಾಡೋ ಸಾಮರ್ಥ್ಯ ನಿಮಗಿದ್ರೆ ಖಂಡಿತ ನೀವು ಯೋಚನೆ ಮಾಡ್ತೀರಾ ಅದರಿಂದ ಏನಾಗಿದೆ ಅಂತ. ಬಿಡಿ, ಅದು ಅಂದ್ರೆ Prathap ಬಗ್ಗೆ ಹೇಳಿದಾಗ ಒಂದು ಹೊರಗಡೆ ದೊಡ್ಡ ಕಾಂಟ್ರವರ್ಸಿ ಇದ್ದಿದ್ರಿಂದ ಇದನ್ನ ಹೇಳಿದ್ದು.
ಹ್ಮ್
ಸೊ ನನ್ಗನ್ಸುತ್ತೆ Prathap ಕಳ್ಕೊಳ್ಳೋದೇನು ಇಲ್ಲ. Big boss ಮನೆಗೆ ಬಂದು ಆರನೇ ಕಂಟೆಸ್ಟೆಂಟ್ ಆಗಿ ಹೊರಗೆ ಹೋದ್ರು ಕೂಡ ತುಂಬಾ ಪಡ್ಕೊಂಡಿದ್ದಾರೆ.
ಹ್ಮ್
ಯಾಕೆಂದ್ರೆ ಅವ್ರು ಹೊರ ಒಳಗಡೆ ಬಂದಾಗ ಅವ್ರ ಹತ್ರ ಏನೂ ಇರಲಿಲ್ಲ, ಝೀರೋ.
ಹೌದು
ಅವ್ರು ಯಾರು ನಂಬಲ್ಲ, ಯಾಕೆಂದ್ರೆ ಡ್ರೋನ್ ಅಂತ ಹೇಳಿ ಸುಳ್ಳು ಹೇಳಿದ್ರು, ಯಾಮಾರ್ಸಿದ್ರು, ಅವ್ರಿಗೆ ಏನು ಸಿಕ್ಕಲ್ಲ, ಬೇಗ ಹೊರಗಡೆ ಬರ್ತಾರೆ ಅಂತ ಬಹಳಷ್ಟು ಜನ ಅನ್ಕೊಂಡಿದ್ರು.
ಹೌದು ಹೌದು
Big boss ಮನೆಯೊಳಗಿರೋ ಆ ಹದಿನೈದು ಹದಿನಾರು ಜನ ಕೂಡ ಹಾಗೆ ಅನ್ಕೊಂಡಿದ್ರು. ಆದ್ರೆ ಅದಾಗ್ಲಿಲ್ಲ, Prathap ಸಿಕ್ಸ್ ವರ್ಗು ಬಂದ್ರು. ಯಾಕೆಂದ್ರೆ ಅವರ ಒಂದು ಒಳ್ಳೆ ಒಂದು ಸೈಲೆಂಟ್ ಆಗಿರ್ತಾರೆ, ಒಂಥರ ಸಾಫ್ಟ್ ಇದಾರೆ,
ಹೌದು, ಮಾತುಕತೆ ಎಲ್ಲವೂ ಕೂಡ ಸ್ವಲ್ಪ ಕಾಮ್ ಆಗಿದ್ದಾರೆ, ಆ, ಅಷ್ಟೊಂದು ಅಗ್ರೆಷನ್ ತೋರ್ಸೋದಿಲ್ಲ.
ಕಾಮ್ ಆಗಿರ್ತಾರೆ, ಒಂಥರ ಪಾಪದ ಮನುಷ್ಯ.
ಹಾ ಹೌದು, ಎಲ್ಲ ಅ- ಅದೇ ಹೇಳ್ತಾರಲ್ಲ ಮನೇಲಿ ಇವ್ರು, ಅಮಾಯಕನ್ ತರ ಆಡ್ತಿದ್ಯಾ ನೀನು, ಸಮ್ ಟೈಮ್ ಇಂಗ್ಲಿಷ್ ಮಾತಾಡ್ತೀಯಾ, ಮಂಡ್ಯ ಲ್ಯಾಂಗ್ವೇಜ್ ಇದಕ್ಕಿದಂಗೆ ಚೇಂಜ್ ಆಗುತ್ತೆ, ಏನೇನೋ ಏನೇನೋ.
ಪಾಪದ ಮನುಷ್ಯನಿಗೆ ನಮ್ಮ ಸಮಾಜ ರೆಸ್ಪೆಕ್ಟ್ ಕೊಡುತ್ತೆ. ಅಮಾಯಕಂತರ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತೀಯಾ. ಹಾ ಹಾ
ಒಟ್ಟು ಮನೆಯಲ್ಲಿ ಇರೋರ್ಗೂ ಕೂಡ ಅವ್ರ ಬಗ್ಗೆ ತುಂಬಾ ಅಸಮಾಧಾನ ಇದೆ.
ಅಸಮಾಧಾನ, ಆ ಅಸಮಾಧಾನದ ಹಿಂದೆ ಇರೋದೆಲ್ಲ ಆ ಡ್ರೋನೇನೆ.
ಬಟ್ sangeetha ಸಪೋರ್ಟ್. ಹಾ ಹೌದು, ಡ್ರೋನ್ ಒಂದು ಜೊತೆಗೆ ಅದೇ ಅಮಾಯಕನ್ ತರ ಆಡ್ತಿದ್ಯಾ ಅನ್ನೋ ಕಾರಣಕ್ಕಾಗೇನೆ ವಾರ ವಾರ ಸೇಫ್ ಕೂಡ ಆಗ್ತಿದ್ದಾರೆ.
ಉಳ್ಕೋತಾ ಇದೆಯಾ, ಸೇವ್ ಆಗ್ತಾ ಇದೆಯಾ,
ಆಮೇಲೆ ಈ ವಿನಯ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು, karthikನ ಟಾರ್ಗೆಟ್ ಮಾಡೋದಾಗಿರ್ಬೋದು.
ಟಾರ್ಗೆಟ್ ಮಾಡೋದಾಗಿರ್ಬೋದು.
ಯಾರು ಇವಾಗ ನಿನ್ನೆ ಮೊನ್ನೆ ಎಪಿಸೋಡ್ ಅಲ್ಲೇ ನೋಡಿದೆ ನಾನು, ಸಂಗೀತಾನೇ ಹೇಳ್ತಾರೆ ಈ ವಿಷಯದಲ್ಲಿ ಸಂಗೀತ ಎಷ್ಟು ಸ್ಟ್ರೈಟ್ ಫಾರ್ವರ್ಡ್ ಅನ್ನೋದಕ್ಕೆ, ಆ, ವಿನಯ್ ನಿನ್ ಜೊತೆ ಚೆನ್ನಾಗಿರೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಅವ್ರ ಕೈ ಚಾಚ್ತಿದ್ದಾರೆ, ಬಟ್ ನೀನೇ ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು.
ಹಾ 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 ನೀನ್ ಮಾಡ್ತಾ ಇಲ್ಲ ಅಂತ.
ನೀನ್ ಅವ್ರ ಕಡೆ ಅಂತ ಅನ್ಕೊಳ್ಬೇಡ ನನ್ನ, ಅದು ನಿಜ ಅಂತ ಹೇಳಿದ್ರು.
ಹ್ಮ್
ಅಂದ್ರೆ ಆ, ಯಾವ ರೀತಿ ಮೈಂಡ್ ಗೇಮ್ ಇಲ್ಲಿ Prathap ಅವ್ರದ್ದು ಅಂತ ಒಬ್ರನ್ನ ಟಾರ್ಗೆಟ್ ಮಾಡ್ತಾ ಬಂದ್ರೆ ಯಾರು ಅವ್ರನ್ನ ಹೊರಗಡೆ ಹೋಗ್ಬೇಕು, ನಾಮಿನೇಟ್ ಮಾಡ್ಬೇಕು, ಇರಬಾರ್ದು ಮನೇಲಿ, ಅರ್ಹರಲ್ಲ ಫೈನಲ್ಗೆ, ಈ ತರದ್ದೆಲ್ಲ ಒಪಿನಿಯನ್ ಹೇಳ್ತಾ ಇರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ವಿನಯ್ನ ಟ್ರಿಗರ್ ಮಾಡಿ Prathap ಅವರು ಸ್ವಲ್ಪ ಮೈಲೇಜ್ ಪಡ್ಕೊಳ್ತಾ ಇದ್ದಾರಾ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಈಗ ಯಾರು karthik ಮತ್ತೆ ವಿನಯ್ ಇಬ್ರು ಮಾತಾಡ್ಕೊಳ್ತಾರೆ ಏನಂತ, ನನ್ನ ನಿನ್ನ ವಿಷಯ ಬಿಟ್ರೆ ಅವರಿಬ್ರಿಗೆ ಬೇರೆ ವಿಷಯನೇ ಇಲ್ಲ ಹೈಲೈಟ್ ಆಗಕ್ಕೆ ಅಂತ.
ಹ್ಮ್ ಹ್ಮ್
ಒಂದ್ ಹಂತಕ್ಕೆ ಅದು ಇರ್ಲೂಬಹುದು, ಹೇಳಕ್ಕಾಗಲ್ಲ. ಯಾಕೆಂದ್ರೆ ಸ್ವಲ್ಪ ಹೀಟ್ ಕ್ರಿಯೇಟ್ ಆಗಿ ಒಂದ್ ರೀತಿ ಕಾಂಟ್ರವರ್ಸಿ ಜಗಳ ಆದಾಗ್ಲೇನೆ ನೋಟೆಡ್ ಆಗೋದು. ಅದ್ ಬಿಟ್ರೆ ಅವ್ರಿಗೆ ವಿಷಯ ಇಲ್ಲ ಅನ್ನೋದಕ್ಕೆ ಹಿಂಗ್ ಮಾಡ್ತಿದಾರೋ ಏನೋ.
ಸ್ಪೇಸ್ ಸಿಗೋದು ಈಗ ಪ್ರತಾಪ್ಗೆ ಗೊತ್ತು. ಯಾಕೆಂದ್ರೆ ಹೊರಗಡೆ ಮೀಡಿಯಾದಲ್ಲಿ ಅಷ್ಟು ಹೈಪ್ ತಗೊಂಡು ಸ್ಪೇಸ್ ತಗೊಂಡಿರೋ ಪ್ರತಾಪ್ಗೆ ಒಳಗಡೆ ನಾನು ಏನ್ ಮಾಡಿದ್ರೆ ಸ್ಪೇಸ್ ತಗೋಬಹುದು ಗೊತ್ತು. ವಿನಯ್ ಜೊತೆ ಜಗಳ ಆಡಿದ್ರೆ, ವಿನಯ್ನ ಎದುರಾಕೊಂಡ್ರೆ ಆ ಸ್ಪೇಸ್ ಇದೆ ನಂಗೆ. ಯಾಕೆಂದ್ರೆ ವಿನಯ್ ಜೋರಾಗಿ ಮಾತಾಡ್ತಾರೆ, ಅವ್ರ ಜೊತೆ ಎಗರಾಡಿ ಕಿರ್ಚಾಡಿನೇ ಸಂಗೀತ ಸ್ಪೇಸ್ ತಗೊಂಡು ಅವ್ರು ಇವಾಗ ಟಾಪ್ ಅಲ್ಲಿ ಇದಾರೆ.
ಹ್ಮ್ ಹ್ಮ್ ಹ್ಮ್
ಈ ಈಗ ವಿನಯ್ ಜೊತೆ Prathap ಇದಾರೆ, ನಾವು ಸ್ಪೇಸ್ ತಗೋಬಹುದು, ಆಗ ನನ್ ನೋಡ್ತಾರೆ, ನಂಗೆ ಫಾಲೋಯಿಂಗ್ ಬರುತ್ತೆ ಅಂತ ಹೇಳಿ.
Prathap
ಬಹುಶಃ ಅದೇ ಐಡಿಯಾ Prathap ತಲೆಯಲ್ಲಿದೆ. ಯಾಕೆಂದ್ರೆ ಬ್ರಿಲಿಯಂಟ್ ಮೈಂಡ್, ಅದ್ರಲ್ಲೇನ್ ಡೌಟ್ ಇಲ್ಲ.
ನೋಡೋಣ ನೋಡೋಣ ಏನಾಗುತ್ತೆ ಅದು.